ಈ ದಸರಾದಾಗ ಮಾತ್ರ ಈ ಕತ್ತಿ ಅವು ತಗೊಂಡು ಹೋಗ್ತೀವಿ.
ಹ್ಞೂ ಹ್ಞೂ ಓಕೆ.
ಹೋಗಿ ದಸರಾ ತಿರ್ಗಿ ಅಲ್ಲಿ ಮಲ್ಲಪ್ಪನಾಯಕನ ಸಮಾಧಿಗಳಿದಾವಲ್ಲ, ಇಲ್ಲೇ ಚಳ್ಳಕೆರೆ ರೋಡ್ನಾಗ ನೀವು ಹೋದ್ರಲ್ಲ, ಇಲ್ಲೇ ಪಕ್ಕ ಒಂದು 2 ಕಿಲೋಮೀಟ್ರ್ ಆಗುತ್ತೆ.
ಎಲ್ಲಿ ಸಮಾಧಿ ಇರೋದು? ಹಾಂ ಹಾಂ. ಎಷ್ಟು ದೂರ ಆಗುತ್ತೆ ಅದು?
ಒಂದು 2 ಕಿಲೋಮೀಟ್ರ್ ಆಗ್ತದೆ. ಹಿಂಗೆ ನೀವು ಹೋಗ್ಬೇಕಾದ್ರೆ ಅಲ್ಲೇ ಮಲ್ಲಪ್ಪನಾಯಕನ ಸಮಾಧಿ ಇರೋದು.
ಬರ್ದಿದ್ದೀರಾ ಬೋರ್ಡ್ ಸ್ವಲ್ಪ?
ಹ್ಞೂ, ಎಲ್ಲ ದೇವಸ್ಥಾನ ಇದಾವೆ, ದೇವಸ್ಥಾನ ಇದ್ದಂಗೆ ಇದಾವೆ ರೀ ಎಲ್ಲ.
ಓ. ಹಾಂ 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 ಹಾಂ.
ಎತ್ತಿಗೆಮ್ಮ ನನ್ನ ಇಷ್ಟು ಮಠ ಇದ್ದಾವೆ 3 ಎಲ್ಲ.
ನೋಡಿ ಸ್ವಲ್ಪ. ಹ್ಞೂ ಹ್ಞೂ
ಅಲ್ಲಿ ಲಿಂಗ ಬಸವಣ್ಣ ಲಿಂಗ ಬಸವಣ್ಣ ಸ್ಥಾಪನೆ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ.
ಮಲ್ಲಪ್ಪ ನಾಯಕ, ಬೋರ್ಡ್ ಮಲ್ಲಪ್ಪ ನಾಯಕ, ಹಟ್ಟಿ ಮಲ್ಲಪ್ಪ ನಾಯಕ, ಅವೆಲ್ಲ ಸಮಾಧಿಗಳಿದ್ದಾವೆ ರೀ.
ಅಲ್ಲೇ ಸಮಾಧಿ ಇದೆ.
ಹಾಂ,
ಸೊ ಅದು ವಯೋಸಹಜವಾಗಿ ಆಗಿದ್ದ ಇಲ್ಲಾಂದ್ರೆ ಅದು ಯುದ್ಧದಲ್ಲಿ ಆಗಿದ್ದ ಅವರು ಸತ್ತಿದ್ದು?
ಇಲ್ಲ, ಅವರು ತೀರ್ಕೊಂಡ್ಮೇಲೆ ಆ ಸಮಾಧಿಗಳು ಆದಮೇಲೆ ಸಮಾಧಿ ಕಟ್ಸಿರೋದಲ್ಲಿ.
ಅವರೇ ತೀರ್ಕೊಂಡಿದ್ದ? ಹ್ಞೂ. ಓಕೆ. ಹಾಂ ಹಾಂ ಹಾಂ. ನೀವು ಇದು ಕೋಟೆಗೆ ಹೋಗಿ, ರಾಮದುರ್ಗ ಕೋಟೆಗೆ ಹೋಗಿದ್ದೀರಾ?
ಹ್ಞೂ, ಹೋಗಿದ್ದೀವಿ.
ನಿಮ್ಗೆ ಏನು ಅನ್ಸುತ್ತೆ ಅಲ್ಲಿ ಹೋದಾಗ, ಕೋಟೆಗಳು ನಿಂತಾಗ ನಿಮ್ಮ ವಂಶಸ್ಥರು ಕಾಲದಲ್ಲಿ ನಿಂತ್ಕೊಂಡು ರಾಜ್ಯಭಾರ ಮಾಡಿದ್ರು ಏನ್ ಅನ್ಸುತ್ತೆ ಇವಾಗ?
ರಾಜ್ಯಭಾರ ಆಳಿದ್ರಲ್ಲ, ಇವಾಗಿಲ್ಲಲ್ಲ ಅನ್ನಿಸ್ತತೆ, ಆದರೂ ನಡೆಯಂಗಿಲ್ಲಲ್ಲ ಇವಾಗ.
ಹಾಂ ಹಾಂ. ಅಲ್ಲಿ ನಿಂತಾಗ ಏನ್ ಅನ್ಸುತ್ತೆ? ಆ ಫೀಲ್ ಬರುತ್ತಾ ಒಂದು?
ಆ ಫೀಲ್ ಬರ್ತತ್ರಿ, ಬರ್ತತಿ ಬರ್ತತಿ, ಹಾಂ, ಬರ್ತೈತ್ರಿ.
ಆ ಒಂದು ಕತ್ತಿ ಇಟ್ಕೊಂಡು ನೀವು ಅಲ್ಲಿ ನಿಂತ್ಕೊಂಡ್ರೆ ಹೆಂಗೆ ಆಗ್ಬೋದಲ್ವಾ?
ಹೆಂಗೆ ಆಗ್ಬೋದು, ನಾವು ನಮ್ಮ ವಂಶಸ್ಥರು ಹೆಂಗೆ ಮಾಡಿದ್ದರು ಹಾಂ ರಾಜಭಾರ ಅನ್ನೋದು ಒಂದು ಇರ್ತೈತ್ರಿ.
ಮೈ ಜುಮ್ ಅನ್ನುತ್ತೆ. ಹಾಂ ಹಾಂ. ಒಂದು ನಿಮಿಷ ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಕೂತಿದ್ದೀರಲ್ಲ. ಸೊ ಹಿಂಗೆ ಇಟ್ಕೊಂಡು ನಿಂತಿದ್ರೆ ಯಾವತ್ತೂ ಇಲ್ಲ ಆಗಿಲ್ಲ, ಅಲ್ಲಿ ನಿಂತಿದ್ರೆ ಯಾವತ್ತಾದ್ರು?
ಹೋಗಿದೀವಿ ರೀ, ಹೋಗಿ ಎಲ್ಲ ನೋಡ್ತೀವಿ ರೀ.
ಹಾಂ
ನೋಡಿದಾಗ ಹಿಂಗೆ ಮನ್ಸಿನಾಗ ಅನ್ಕೊಂಬರೋದು, ನೋಡ್ರಿ ರಾಜರು ನಮ್ಮ ವಂಶಸ್ಥರು ಎಷ್ಟು ಕತ್ತಿ ಕುದುರೆಗಳ ಮೇಲೆ ಬಂದು ಎಷ್ಟು ಯುದ್ಧ ಮಾಡಿದ್ದರು, ಎಷ್ಟು ಜನ ತಲೆ ತೆಗೆದಿದ್ದರು ಆಗಿನ ಕಾಲದಾಗೆ ಅನ್ನಿಸ್ತತ್ರಿ.
ಹಾಂ ಹಾಂ ಹಾಂ. ಹೌದು. ಹಾಂ. ಅಲ್ಲಿ ನಿಂತು ಖಂಡಿತ ಅನ್ಸೆ ಅನ್ಸಲ್ಲ, ಅನ್ಸತ್, ಮೈ ಜುಮ್ ಅನ್ನುತ್ತೆ.
ಹಾಂ ಹಾಂ
ಒಂದು ಹಂಗೆ ಇಮ್ಯಾಜಿನೇಷನ್ ಮಾಡಿದ್ರೆ,
ಹ್ಞೂ ಅನ್ನಿಸ್ತ.
ನೀವು ಅಲ್ಲಿ ನಿಂತಿರ್ತೀರ, ಕೋಟೆ ಕೆಳಗಡೆ ಸೈನಿಕರು ಇರ್ತಾರೆ, ಆನೆಗಳು ಬಂದು ನಿಂತಿರುತ್ತೆ, ಕುದುರೆಗಳಿರುತ್ತೆ, ಯಾವುದೋ ಏನು ಅವ್ರು ದಾನ ಮಾಡೋಂಥದ್ದು, ಅಥವಾ ಒಂದು ಯುದ್ಧ ಸಾರಂಥದ್ದು, ಬನ್ನಿ ಯುದ್ಧ ಮಾಡಿ ಬರೋಣ ಅಂತ ಹೇಳೋದು.
ಹಾಂ ಹಾಂ, ಹೌದ್ರಿ. ಹ್ಞೂ, ಯುದ್ಧ ಸಾರಂಥದ್ದು. ಹಾಂ, ಎಲ್ಲ ಫೀಲ್ ಆಗ್ತೈತ್ರಿ. ಮತ್ತು ನಾವು ಕೋಟೆಗೆ ಹೋದಾಗ ಎಲ್ಲ ನೆನಪಿಗೆ ಬರ್ತೈತ್ರಿ.
ಹಾ ಹಾ.
ನೋಡಿ, ನಮ್ಮ ವಂಶಸ್ಥರು ಇಷ್ಟೆಲ್ಲ ಮಾಡಿ ಮೆರೆದು ಇವತ್ತಿನ ದಿವಸ ಏನೂ ಇಲ್ಲಲ್ಲ ನಮಗೆ ಅಂತ ವಂಶಸ್ಥರನ್ನೇ ಹಿಂದಕ್ಕೆ ತುಳಿದಾರಲ್ಲ, ಹಿಂದೆ ಆಗೋಗ್ಬಿಟ್ಟಿದೀವಲ್ಲ ಅನ್ನೋದು ಒಂದು, ಅದು ಒಂದು ಐತ್ರಿ.
ಅವತ್ತು ಕೊಡೋ ಕೈ ಆಗಿತ್ತು ವಂಶ.
ಹಾಂ, ಹೌದೌದು.
ಈ ಕೈ ಇತ್ತು, ಈ ಕೈ ಯಾವತ್ತು ಭೂಮಿ ನೋಡ್ತಿತ್ತು.
ಇವಾಗ ಇಸ್ಕಣ ಕೈ ಆಗೈತ್ರಿ, ಕೊಟ್ಟು ಕೈ, ಕೊಟ್ಟು ಕೈ ರೀ.
ಇದು ಆಗಲ್ಲ, ಇದು ಯಾರಿಗೂ.
ಹ್ಞೂ
ಬಟ್ ಇವಾಗ ಈ ಕೈ ಆಕಾಶ ನೋಡ್ತಾ ಇದೆ.
ಹ್ಞೂ, ಆಕಾಶ ನೋಡ್ತೈತ್ರಿ, ಹಂಗಾಗ್ಯದ ರೀ.
ಕೋಟೆಗಳು, ದೇವಸ್ಥಾನಗಳು, ಕೆರೆ, ಏನೇನ್ ಎಲ್ಲ ಇದೆ.
ಹ್ಞೂ, ದೇವಸ್ಥಾನಗಳು, ಕೆರೆ,
ನೀವು ದರ್ಬಾರ್ ಮಾಡೋ ಜಾಗದಲ್ಲಿ ಇದ್ದೀರಾ ಇವತ್ತು. ಬಟ್ ದರ್ಬಾರ್ ಇಲ್ಲ ಆದ್ರೆ ಎಲ್ಲ ಒಂದು ವಿಡಿಯೋ ಇರುತ್ತೆ ತಲೆ ಒಳಗಡೆ, ಒಂದು ಇಮ್ಯಾಜಿನೇಷನ್ ಬರುತ್ತೆ ಅಷ್ಟೇ.
ದರ್ಬಾರ್ ಇಲ್ಲ ರೀ. ಐತೆ ಅಷ್ಟೇ ಅಷ್ಟೇ ಅಷ್ಟೇ.
ನಿಮ್ ದರ್ಬಾರ್ ಏನಾದ್ರು ಕನ್ಸಲ್ಲಿ ಕಾಣ್ಬೇಕಷ್ಟೇ.
ಕನಸಿನಲ್ಲಿ ಕಾಣ್ಬೇಕು ಅಷ್ಟೇ. ಯಾವನ ದೇವರು ಇವಾಗ ಮೊಡ್ನಳ್ಳಿ ಮಾರಮ್ಮ ಮಾಡಿದ್ವಲ್ಲ, ಒಂದು 7-8 ವರ್ಷ ಆಗಿರ್ಬೋದು ಮಾಡಿ, 6 ವರ್ಷ ಆಗಿರ್ತತೆ.
ಹಾ. ಹ್ಮ್.
ಅದು ಬಂದಾಗನು ಎಲ್ಲ ಇಲ್ಲಿಗೆ ಬರೋದು.
4:3 ನೋಡ್ಕೊಂಡು. ಹಾ.
ಇಲ್ಲೇ ಬಂದು ಕುಂತ್ಕೊಂಡು ಆಯಮ್ಮಗೆ ಮಂಗಳಾರತಿ ಸೀರೆ ಪಾರೆ ತಂದು ಎಲ್ಲ ಉಡಿಸಿ ಎಲ್ಲ ಕಳಿಸ್ತೀವಿ.
ಹ್ಮ್ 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 ಹ್ಮ್
ಎಲ್ಲ ಈ 12 ಪೆಟ್ಟಿಗೆ ದೇವರು ಬಂದ್ರೂ ಇಲ್ಲಿ ದೇವರಳ್ಳಿ ಐತೆ ಅಂತ ಐತಿ, ಅಲ್ಲಿಂದ ಬಂದ್ರೂ ಇಲ್ಲೇ ನಮ್ಮ ಫಸ್ಟ್ ನನ್ನ ಮನೆಗೆ ಬರೋದು.
ಹ್ಮ್ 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 ಹ್ಮ್.
ಬಂದು ಇಲ್ಲಿ 3 ಮನೆ ಅಂತ ಇದ್ದಾವೆ, ಗೊಂಚಿಕಾರರು, ಯಜಮಾನರು ನಮ್ಮದು ಮೂರು ಮನೆಗೆ ಬಂದು ಆಮೇಲೆ ದೇವಸ್ಥಾನ ತಕ ಹೋಗ್ತೈತಿ. ಇಲ್ಲಾಂದ್ರೆ ದೇವಸ್ಥಾನ ತಕ ಹೋಗಿ ಆದರೂ ಬಂದು ಹೋಗ್ಬೇಕಾದ್ರೆ ಹಿಂಗೆ ಹೋಗಿಬಿಡ್ತೈತೆ ಹಾಕ್ಸ್ಕೊಂಡು.
ಹ್ಮ್ ಹ್ಮ್ ಹ್ಮ್. ಹಂಗೆ ಅದು ಈ ಕೋಟೆಗೆ ಹೋಗಿದ್ವಿ, ಇದನ್ನು ನೋಡಿದ್ವಿ ನಾವು. ಆ ಬಂಡೆ ಒಳಗಡೆ ಮಾಡಿರುವಂತ ದೇವಾಲಯ.
ದೇವಾಲಯ.
ಕಾಶಿಗೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಹಾ ಹೊಂಡ ಯಾವಾಗಲೂ ನೀರು ಬರುವಂಥದ್ದು.
ಹೊಂಡ. ಹ್ಞೂ ಹ್ಞೂ
ಆಮೇಲೆ ಇದು ಅಮರಶಿಲ್ಪಿ ಜಕಣಾಚಾರ್ಯ ಅವರ ಮಗ ಡಂಕಣಾಚಾರಿ ಬಂದು ಕೆತ್ತನೆಗಳನ್ನು ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ.
ಹ್ಞೂ ಒಂದೇ ಕಲ್ಲಲ್ಲಿ ಮಾಡಿರೋದು ಅದು ದೇವಾಲಯ ಎಲ್ಲ ಸೀದಾ ಹೊಸಗುಡದಲ್ಲಿ ಒಂದೇ ಕಲ್ಲಲ್ಲಿ ಅಷ್ಟು ತೊಲೆ ಕಂಬಗಳು ಎಲ್ಲ ಸೃಷ್ಟಿ ಮಾಡಿರೋದು ಒಂದೇ ಕಲ್ಲು.
ಒಂದೇ ಒಂದು ಕಲ್ಲಲ್ಲಿ
ಒಂದೇ ಕಲ್ಲಲ್ಲಿ ತೊಲೆ ಗಿಲೆ ಎಲ್ಲ
ಸೇರಿಸಿ ಆ ಪ್ರಾಕಾರಗಳು, ಗರ್ಭಗುಡಿನೂ ಸೇರಿಸ್ಕೊಂಡು,
ಎಲ್ಲ ಸೀದಾ ಒಂದೇ ಕಲ್ಲು. ಗರ್ಭಗುಡಿ ಸಮೇತವಾಗಿ ಒಂದೇ ಕಲ್ಲಲ್ಲಿ ಕೆತ್ತನೆ ಆಗಿರೋದು.
ಗರ್ಭಗುಡಿ ಅಲ್ಲಿರೋ ಶಿವಲಿಂಗ, ಅಲ್ಲಿ ಏನ್ ಡಿಸೈನ್ ನೋಡ್ತಾರೆ ಎಲ್ಲ ಒಂದೇ ಬಂಡೆ ಕಲ್ಲು, ಒಂದೇ ಕಲ್ಲು, ಏನು ಹೊಸ ಕಲ್ಲು ತಂದು ಇಟ್ಟಿಲ್ಲ, ಅದೇ ಕಲ್ಲನ್ನ ಬಳಸ್ಕೊಂಡು.
ನಾನು ಒಂದೇ ಕಲ್ಲು ಇಟ್ಟಿಲ್ಲ, ಅದೇ ಕಲ್ಲಿನಾಗೆ ಕೆತ್ತಿದ್ದಾರೆ ನೋಡಿ. ತೊಲೆ ಗಿಲೆ ಎಲ್ಲ ಒಂದೇ ಕಲ್ಲಿನಾಗ ಬಳಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವತ್ತು ಎಂಥ ಶಿಲ್ಪಿಗಳಿರ್ಬೋದು.
ಹ್ಮ್ ನೋಡಿ ಎಂತ ಶಿಲ್ಪಿಗಳು, ಅವರು ದೇವರುಗಳು ಆಕ್ಚುಲಿ ಅವರು, ಅಂತ ಶಕ್ತಿ ಇರ್ತಿತ್ತು.
ಹ್ಞೂ ದೇವರು ಶಕ್ತಿ ಇರ್ತದೆ.
ತುಂಬಾ ಖುಷಿ ಆಯ್ತು ಅಲ್ಲೆಲ್ಲ ಹೋಗಿದ್ದು. ಒಂದ್ ಕಡೆ ಇಲ್ಲಿಗೆ ಬಂದಾಗ ಬೇಜಾರಾಯ್ತು ಒಂದ್ ಕಡೆ, ಅಂತ ಕೋಟೆಗಳನ್ನ ನೋಡ್ಕೊಂಡ್ ಬಂದು ನಾವು ಇಲ್ಲಿಗೆ ಬಂದಾಗ ದೊರೆಗಳ ಮನೆ ಅಂತ ಕೇಳಿದ್ವಿ. ಅಲ್ಲಿ ಬರ್ತಾ ಕೇಳಿದ್ವಿ ಎಲ್ಲಿ ಅಂತ, ಇಲ್ಲಿ ದೊರೆಗಳ ಮನೆ, ಇಲ್ಲಿ ದೊರೆಗಳ ಮನೆಯಲ್ಲಿ ಬಂದಾಗ ನಾವೆಲ್ಲ ದಾರಿ ತಪ್ಪಿದೀವಿ ಅನ್ಕೊಂಡ್ವಿ.
ಹ್ಞೂ ಹ್ಞೂ
ಆಕ್ಚುಲಿ ದಾರಿ ದೊರೆಗಳ ಮನೆಗೆ ಹೋಗ್ಬೇಕು, ಯಾಕೆ ಇಲ್ಲಿ ಹೋಗ್ತಿದ್ವಿ ಅಂತ.
ಹ್ಞೂ ಹ್ಞೂ ಹ್ಞೂ
ದೊರೆಗಳ ಮನೆ ಈಗಿನ ಪರಿಸ್ಥಿತಿಗೆ ಆ ಥರ ಆಗಿದೆ. ಈಗ ಅದನ್ನ ತೋರಿಸ್ತೀವಿ, ಅದನ್ನ ಆ ಥರ ಆಗಿದೆ.
ಅದು ಇನ್ನೊಂದು ಪೇಪರ್ ನೋಡ್ತೀರಾ ಬರ್ದಿರೋದು?
ಯಾವುದು
ಇನ್ನೊಂದು ಭರಣಿಗೆ ಬರ್ದಿರೋದು ಏನು ನೋಡ್ತೀವಿ ನೀವು ಕೊಡಮ್ಮ tippeswamy ಅದು.
ಕೊಡಿ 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 ಕೊಡಿ.